ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಒಕ್ಕೂಟ ರಾಷ್ಟ್ರ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಕರ್ನಾಟಕ ಕ್ಲಾಸಿಕಲ್ ಸಂಗೀತ ಒಕ್ಕೂಟದಿಂದ ಕರ್ನಾಟಕ ಸಂಗೀತ ಗ್ರಾಮೀಣ ಸಶಕ್ತೀಕರಣ ಕಾರ್ಯಕ್ರಮದ ಬಿಡುಗಡೆಯನ್ನು ಘೋಷಿಸಲು ನಾವು ಸಂತೋಷ ಪಡುತ್ತೇವೆ. ಈ ಅದ್ಭುತ ಉಪಕ್ರಮವು ಕರ್ನಾಟಕ ಸಂಗೀತ ಜ್ಞಾನದ ಮೂಲಕ ಗ್ರಾಮೀಣ ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದಲ್ಲದೆ ಸಾಂಸ್ಕೃತಿಕ ಪುಷ್ಟೀಕರಣ, ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕತೆಯನ್ನು ಉತ್ತೇಜಿಸುತ್ತದೆ. ಕರ್ನಾಟಕ ಸಂಗೀತ ಗ್ರಾಮೀಣ ಸಬಲೀಕರಣ ಕಾರ್ಯಕ್ರಮವು ಗ್ರಾಮೀಣ ಪ್ರದೇಶದ ಹಿಂದುಳಿದ ಮಕ್ಕಳಿಗೆ ಉಚಿತ ಸಂಗೀತ ಶಿಕ್ಷಣವನ್ನು ನೀಡುವ ಮೂಲಕ ಕರ್ನಾಟಕ ಸಂಗೀತವನ್ನು ರಾಜ್ಯಾದ್ಯಂತ ಹರಡಲು ಮೀಸಲಾಗಿರುವ ವಿನೂತನ ಉಪಕ್ರಮವಾಗಿದೆ. ಈ ಕಾರ್ಯಕ್ರಮದ ಮೂಲಕ ಕೆಪಿಎಂಸಿ ಹಳ್ಳಿಯ ಯುವಕರಲ್ಲಿ ಪ್ರತಿಭೆಯನ್ನು ಪತ್ತೆ ಹಚ್ಚಲು ಮತ್ತು ಪೋಷಿಸುವ ಗುರಿಯನ್ನು ಹೊಂದಿದೆ. ಅವರಿಗೆ ಕರ್ನಾಟಕ ಸಂಗೀತದ ಶ್ರೀಮಂತ ಮತ್ತು ಪರಿವರ್ತಕ ಗುಣಗಳಿಗೆ ಪ್ರವೇಶವನ್ನು ಒದಗಿಸುತ್ತದೆ. ತಳಮಟ್ಟದ ಸಮುದಾಯಗಳನ್ನು ತಲುಪುವ ಮೂಲಕ ನಾವು ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸಲು ಮಾತ್ರವಲ್ಲದೆ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಉತ್ತೇಜಿಸಲು ಪ್ರಯತ್ನಿಸುತ್ತೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ನಡೆಯುವ ಉದ್ಘಾಟನಾ ಮೈಸೂರು ವಾಸುದೇವಾಚಾರ್ಯ ಜಯಂತಿ ಆಚರಣೆಯನ್ನು ಘೋಷಿಸಲು ನಾವು ಸಂತೋಷ ಪಡುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನನ್ನ ಮಕ್ಕಳು ನಿತಿನ್ ಕಾಮತ್, ನಿಖಿಲ್ ಕಾಮತ್ ಅಂತ ಭಾಳ famous personalities of India. And ಇವಾಗ ನಾನು ನಮ್ಮ ತಂದೆ ಸಂಗೀತಗಾರರಾಗಿದ್ದರು. ಸೊ ಹಾಗಾಗಿ ನಾನು ವೀಣೆ ನುಡಿಸ್ತೀನಿ. ನಮ್ಮ ಸಂಗ್ ಫ್ಯಾಮಿಲಿ ಎಲ್ಲ ಸಂಗೀತ ಸಂಗೀತ ಅಂತ ತುಂಬ ತಲತಲಾಂತರದಿಂದ ನಾವು ಕಳೀತಾ ಬಂದಿದ್ದೀವಿ. ಅದಕ್ಕೆ ನಾನು ಸಂಗೀತಗಾರರಿಗೆ ನಾವು ಕರೋನಾ ಟೈಮಲ್ಲೂ ಭಾಳ ಸಹಾಯ ಮಾಡಿದ್ದೀವಿ. ತುಂಬ ಕಷ್ಟದಲ್ಲಿದ್ದರು. ನನ್ನ ಮಕ್ಳುಗಳಿಗೂ ಹಾಗೇನೆ ಸಂಗೀತಗಾರಗಳಿಗೆ ಸಹಾಯ ಮಾಡೋದಂದರೆ ಇಷ್ಟ. ಸೊ ಅದಕ್ಕೆ ನಾನೀಗ ಸಂಗೀತಗಾರಳಿಗಿಂತ ಸಂಗೀತ ಪೋಷಕಿ ಅನ್ನೋ ಥರ ಹೇಳಿಸ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಸಂಗೀತಗಾರರುಗಳು ಎಲ್ಲೋ ಏನೋ ಒಂದು ಆ್ಯಂಬಿಷಿಯಸ್ಸಾಗಿ ಅವ್ರ ಟ್ಯಾಲೆಂಟ್ನ ತೋರಿಸ್ಬೇಕು ಅಂತಿರ್ತಾರೆ, ಅವಕಾಶಗಳಿರಲ್ಲ. ಸೊ ಅದಕ್ಕೇ ಇವಾಗ ಮೈಸೂರು ವಾಸುದೇವಾಚಾರ್ಯರ ಇದೂ ಅರೇಂಜ್ ಮಾಡ್ತಿರೋದು ಹಾಗೇ. ಎಲ್ಲರಿಗೂ ಭಾಳ ಆಸಕ್ತಿ ಇದೆ. ಅವ್ರಿಗೆ ಅರೇಂಜ್ ಮಾಡೋಕ್ಕೆ ದುಡ್ಡಿನ ತೊಂದರೆ ಇರುತ್ತೆ ಯೂಶ್ವಲಿ, ಲೈಕ್ ಪ್ಲ್ಯಾಟ್ಫಾರ್ಮ್ ಬೇಕು ಅಂತ ಆಸೆ ಇರುತ್ತೆ. ಅದಕ್ಕೋಸ್ಕರ ನಾನು ಅದು ಅದಕ್ಕೆ ಒಂದು ಅದಕ್ಕೆ ಅಂತಲೇ ಅಲ್ಲ, ಸಂಗೀತ ಪ್ರಪಂಚದಲ್ಲಿ ಇರೋಕ್ಕೆ ನಂಗೆ ಇಷ್ಟ ಒಂಥರ ಎಲ್ಲ. ನಾನು ಎನ್ವೈರನ್ಮೆಂಟಲಿಸ್ಟ್, ಜೊತೆಗೆ ರೂರಲ್ ಎಜುಕೇಷನ್ದು ನಾನು ತೊಗೊಂಡಿದ್ದೀನಿ ಜವಾಬ್ದಾರಿಗಳನ್ನು. ನಾನು ಲೇಕ್ಸ್ ರಿಜುವಿನೇಷನ್ ಎಲ್ಲ ಮಾಡ್ತೀನಿ. ಸಂಗೀತನೂ ಈಕ್ವಲಾಗಿ ನಂಗೆ ಇಂಪಾರ್ಟೆಂಟು. ಸಂಗೀತಗಾರರುಗಳು ಇದನ್ನು ಪರಿಸ್ಥಿತಿ ಆ್ಯಂಡ್ ಅವರ ಇದನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಭಾಳ ಆಸೆ ಇದೆ ನನಗೆ, ಆಸಕ್ತಿ ಇದೆ. ಹಾಗಾಗಿ ನಾನೀಗ ಕೆ ಸಿ ಎಮ್ ಸಿ ಜೊತೆ ಕೈ ಜೋಡಿಸಿದ್ದೀನಿ. ಅವ್ರು ನನ್ನ ವೈಸ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಅಭಾರಿ. ಪ್ರಶಾಂತ್ ಮತ್ತು ರ ಪುಸ್ತಕಂ ರಮಾ ಮತ್ತು ಜ್ಯೋತ್ಸ್ನಾ ಶ್ರೀಕಾಂತ್, ಸುಮಾ ಸುಧೀಂದ್ರ, ಎಲ್ಲರಿಗೂ ನಾನು ಭಾಳ ಆಭಾರಿಯಾಗಿದ್ದೀನಿ. ಯಾಕೆ ಅದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಮೇ ಮೈಸೂರಲ್ಲಿ ಇದು ನಡೀತಾ ಇದೆ. ಆಮೇಲೆ ನಮ್ಮದು ಇನ್ನೊಂದು ಕೆ ಸಿ ಎಮ್ ಸಿನವರು ಏನು ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಹಳ್ಳಿ ಶಾಲೆಗಳಲ್ಲಿ ಕರ್ನಾಟಕ ಸಂಗೀತ ಅಂತ. ಅದಕ್ಕೆ ನನ್ನ ರೂರಲ್ ಎಜುಕೇಷನ್ ಪ್ರೋಗ್ರಾಮ್ ನನ್ನ ಶಾಲೆಗಳು ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನನ್ನ ಶಾಲೆನ ನಾನು ಡಿಜಿಟಲೈಸ್ ಮಾಡಿಸಿದ್ದೀನಿ. ಸೊ ಡಿಜಿಟಲೈಸ್ ಮಾಡಿಸಿರೋದ್ರಿಂದ ಪ್ರೊಜೆಕ್ಟರ್ಸ್ ಇದೆ, ಎಲ್ಲ ಇದೆ. ನನ್ನ ತುಂಬ ಕಡು ಬಡ ಮಕ್ಕಳು ಓದುವಂಥ ಶಾಲೆ ಅದು. ಅಲ್ಲಿ ಒಂದು ಹೊತ್ತು ಊಟಕ್ಕೋಸ್ಕರ ಮಕ್ಕಳು ಬರ್ತಾರೆ. ಅವ್ರ ಪರಿಸ್ಥಿತಿಗಳು ಭಾಳ ಚಿಂತಾಜನಕವಾಗಿದೆ. ಅಂಥ ಮಕ್ಳುಗಳಿಗೆ ಅವ್ರಿಗೆ ಸಂಗೀತ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅವ್ರುಗಳ್ಗೆ ಏನಿದ್ರೂ ಇದು ರಕ್ಕಮ್ಮ ಪಕ್ಕಮ್ಮ ಅಂದ್ಕೊಂಡು ಅವರು ಸನ್ ಸಿನಿಮಾ ಸಂಗೀತನೇ ಅವ್ರ ಸಂಗೀತ ಅಂದ್ಕೊಂಡಿರ್ತಾರೆ. ನಿಜವಾಗ್ಲೂ ಈ ದೇವ್ರ ನಾಮಗಳು ಇದನ್ನೆಲ್ಲ ಅವರು ಭಕ್ತಿಪೂರ್ವಕ ಹಾಡಬೇಕು ಅಂದರೆ ಕ್ಲಾಸಿಕಲ್ ಮ್ಯೂಸಿಕ್ ಟ್ರೈನಿಂಗ್ ಬೇಕೇ ಬೇಕು. ಯಾರು ಹಾಡಬೇಕಾದ್ರೂ ಕ್ಲಾಸಿಕಲ್ ಮ್ಯೂಸಿಕ್ ಟ್ರೈನಿಂಗ್ ಬೇಕು. ಎಲ್ಲಾದರೂ ಒಂದು ಪ್ರತಿಭಾವಂತ ಮಗು ಹುಟ್ಬೋದು, ಹಳ್ಳಿನಲ್ಲಿ ಹುಟ್ಟಬಾರ್ದು ಅಂತೇನಿಲ್ಲ, ಕಡು ಬಡತನದಲ್ಲಿ ಮಗು ಹುಟ್ಟಬಾರ್ದು ಅಂತಿಲ್ಲ. ಕಡು ಬಡತನದಲ್ಲಿ ಹುಟ್ಟಿರೋ ಮಕ್ಳುಗಳಿಗೆ ಅಕಸ್ಮಾತು ಇದು ಅವ್ರಿಗೆ ಅವಕಾಶಗಳು ಸಿಕ್ಕಿದೆ, ಅವರು ಆ ಹೂವು ಇದ್ರ ಥರ ಮುರ್ಟು ಹೋಗ್ಬಿಡ್ಬೋದು, ಅದು ಬಿದ್ದೋಗ್ಬಿಡ್ಬೋದು ಬೆಳೆಯೋಕ್ಕೆ ಮುಂಚೆನೇ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಟೀಮ್ದು ಉದ್ದೇಶ ಏನಂದರೆ, ಅದನ್ನು ಇವಾಗ ಹೊಕ್ಕಿ ಹೆಕ್ಕಿ ತೆಗೆಯೋದು, ಪ್ರತಿಭೆಯನ್ನು ಹೆಕ್ಕಿ ತೆಗೆದು ಅದಕ್ಕೆ ಪೋಷಣೆ ಮಾಡೋದು. ಸೊ ನಾವೆಲ್ಲ ಇದ್ದೀವಿ, ನಾನೇ ಇದ್ದಿ ಇದ್ದೀನಿ. ಅವ್ರಿಗೆ ಏನೇನು ಅವಶ್ಯಕತೆ ಇದೆಯೋ ಇದು ಸಂಗೀತ ಮುಂದುವರಿಸ್ಕೊಂಡು ಹೋಗೋಕ್ಕೆ ಪ್ರತಿಭಾವಂತ ಮಕ್ಕಳಿಗೆ ಅದನ್ನು ನಾನು ಮಾಡ್ತೀನಿ ಅಂತ ಇದ್ರ ಮೂಲಕ ಹೇಳ್ತಿದ್ದೀನಿ. ಆಮೇಲೆ ನಮಗೆ ಇವಾಗ ಹಳ್ಳಿ ಮಕ್ಳುಗಳಿಗೆ ಅದೊಂಥರ ಇವಾಗ mobile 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 T V serial ಅಂತೆಲ್ಲ ಅಡಿಕ್ಟ್ ಆಗಿರೋ ಮಕ್ಳುಗಳಿಗೆ ನಾವೊಂದು ಸ್ವಲ್ಪ ನಾವು ಸಂಗೀತದ ಕಡೆ ಎಳೆದ್ರೆ ಆಟೋಮೆಟಿಕ್ಕಾಗಿ ಅವ್ರಿಗೆ ಮೈಂಡ್ ರಿಲ್ಯಾಕ್ಸ್. ಅದೇ ಹಲ್ಲೆಗೆರೆ ಸ್ಕೂಲಲ್ಲಿ ನಾವು ಇವಾಗ ಹೋಗ್ಬಿಟ್ಟು ನಾವೆಲ್ಲ ಈ ಸಂಗೀತ ದಿಗ್ಗಜರನ್ನು ಕರ್ಕೊಂಡು ಹೋಗಿ ನಾವೊಂದು ಲಾಂಚ್ ಮಾಡ್ತಾಯಿದ್ದೀವಿ. ಆಮೇಲೆ ನೆಕ್ಸ್ಟು ಅದು ಒಂದು ಸ್ಕೂಲಿಂದ ಎರಡು ಸ್ಕೂಲು, ಮೂರು ಸ್ಕೂಲು, ನಾಲ್ಕು ಸ್ಕೂಲು, ಈ ಥರ ಎಂಟೈರ್ ಕರ್ನಾಟಕ ಅಪ್ರೋಚ್ ಆಗೋ ಸಾಧ್ಯತೆಗಳಿದೆ. ಆಗೋ ಆಗ್ತೀವಿ ಅಂತ ಚಾಲೆಂಜಿಂಗಾಗಿ ಹೇಳ್ತೀವಿ.